ದೇಶದಲ್ಲಿ ಬೀದಿ ನಾಯಿಗಳಿಗೆ ಕಾಂಗ್ರೆಸ್ ಸರ್ಕಾರ ಬಾಡೂಟ ಕೊಡತ್ತಂತೆ, ಇದು ಗ್ಯಾರಂಟಿನಾ?
ಗ್ಯಾರಂಟಿ.
ಚಿಕನ್ನು ಎಗ್ ರೈಸು ಪಾಲಿಕೆ 8 ವಲಯದಲ್ಲಿ 600ರಿಂದ 700 ಬೀದಿ ನಾಯಿಗಳಿಗೆ ಬಾಡೂಟ ಕೊಡತ್ತಂತೆ. 2.80 ಕೋಟಿ ಟೆಂಡರ್ ಕರೆದಿದೆಯಂತೆ. ಏಯ್, ಬಾಯಿ ಮುಚ್ಕೊಂಡಿರೋಕೆ ನಿಮ್ಗೆ ಏನಾರು ದುಡ್ಡು ಬೇಕಾದರೆ ಹೇಳ್ರಪ್ಪ, ಇಲ್ಲಿ ಬನ್ನಿ ಭಿಕ್ಷೆ ಹಾಕ್ತೀನಿ. ಅಯ್ಯೋ, ಯಾವನ್ರಿ ಅವನು ತರಲೆ ಇದು ಐಡಿಯಾ ಇದು?
ನಾಯಿಗಳ ನಿಯಂತ್ರಣ ಆಗಲ್ವಂತ ಸರ್, ಅದು ಹೊಸವಲ್ಲಿ ಜನರನ್ನ ಕಚ್ಬಿಡುತ್ತಂತೆ, ಅದಕ್ಕೆ ಈ ಐಡಿಯಾ ಅಂತೆ ಸರ್.
ಹೌದಾ? ವಿಶೇಷ ನಾಯಿನೇ ಇಲ್ದಂಗೆ ಮಾಡ್ಬೇಕು ನೀವು ರಸ್ತೆನಲ್ಲಿ ಆ್ಯಕ್ಚುಲಿ ಹೇಳಬೇಕು ಅಂದರೆ.
ಅದಾಗಲ್ಲ ಅಂತಲೂ ಹೇಳಿದ್ದಾರೆ.
ಯಾಕಾಗಲ್ಲ?
ನಿನ್ ಮನೆ ಬಾಗ್ಲಿಗೆ ನಾವೇನ್ ಕೂಳಿಲ್ದೆ ಬಂದಿಲ್ಲ ಅಲ್ಲ, ನಾವೇನ ಬಿಕಾರಿ ನನ್ ಮಕ್ಕಳಲ್ಲ ನಾವು, ಕೂಲಿ ಗತಿ ಇಲ್ವಾ? ಲೇ ಬಾ, ನಿಮ್ ಮನೆಗೆ ಬೇಕಾದ್ರೆ ಅಕ್ಕಿ ಪಕ್ಕಿ ರಾಗಿ ಬೇಕಾರೆ ತಾನ್ ಕಾಯಿ ಕಿತ್ಕೊಂಡು ಒಂದಿಷ್ಟು ಬಾಳೆಗೊನೆ ಕಿತ್ಕೊಂಡು ಹೋಗು.
ನಾಳೆ ನಾನು ದನ ಬಿಡ್ತೀನಿ, ದನ ಹೆಂಗೆ ತಡಿತೀರಿ? ದನನ ಅರೆಸ್ಟ್ ಮಾಡೋಂಗಿಲ್ಲ ನೀವು. ನಾಳೆ ಹಂದಿ ಬಿಡ್ರಿ ಎಲ್ಲರೂ ರೋಡ್ಗೆ, ಹಂದಿ ರೋಡಲ್ಲೆಲ್ಲ ತಿನ್ಕೊಂಡು ಬದುಕಲಿ ಚೆನ್ನಾಗಿ, ಹಂದಿಗೂ ಊಟ ಹಾಕಿ.
ಅದಕ್ಕೂ ಅಡ್ಡಿ.
ಯಾವನವನು ಆಫೀಸರ್ಗಳು ಎಲ್ಲಿಂದ ಊಟ ಬರ್ತೀರಿ ನೀವೆಲ್ಲ ನಮ್ಮ ಪ್ರಾಣ ತಿನ್ನಕ್ಕೆ ಯೋಗ್ಯತೆಗಳಿಗೆ? ಥೂ.
ಈ ನನ್ನ ಮಕ್ಕಳು ಇಷ್ಟು ಬಾಧೆ ಕೊಡ್ತಾವ್ರೆ. ಈ ಲೋಪರ್ ನನ್ನ ಮಕ್ಕಳ್ಕ ನೀವೇ ಕಲ್ಸ್ಬೇಕಪ್ಪ ಬುದ್ಧಿ.
ಫಸ್ಟ್ ಬುರುಡೆ ಬಿಟ್ಟರು, ಸಾಯಿಸ್ತೀವಿ ಅಂದಾಗ ಅವ್ರು ಯಾರೋ ಮನೆಯಕ್ಕ ಗಾಂಧಿ ಕಾಗದ ಬರೆದು ಬಿಟ್ಲು ಅಂದ್ಬಿಟ್ಟು ಬುರುಡೆ ಬಿಟ್ಕೊಂಡು ಕೂತ್ರು. ಸಂತಾನ ಹರಣ ಮಾಡಿ ಕಂಟ್ರೋಲ್ ಅಂದರು, ಅದರಂಥ ಬುರುಡೆ ಅದರಲ್ಲಿ ಏನೇನೋ ಮಾಡ್ಕೊಂಡು ಹೋಗ್ಬಿಟ್ರು. ಆಮೇಲೆ ಈಗ ಈ ಕಂಟ್ರೋಲ್ ಮಾಡೋಕ್ಕಾಗಲ್ಲ ಅಂತಾನೆ.
ಬೋಗಸ್ ಅದೊಂದು
ಕಳ್ಳರನ್ನ ಕಂಟ್ರೋಲ್ ಮಾಡೋಕ್ಕಾಗಲ್ಲ ಪೊಲೀಸ್ನವರು. ನಾಳೆ ಹೊಸ ಸ್ಕೀಮು
ಹೇಳಿದ್ರೆ ಹೆಂಗಿರುತ್ತೆ,
ಅಲ್ಲ, ಮನೆಗಳ ಬಾಗಿಲನ್ನು ನಾವೇ ತೆಗೆದುಕೊಡುತ್ತೇವೆ ಒಂದು 6-7 ಅವ್ರಿಗೆ.
ಕಷ್ಟ ಆಗಬಾರ್ದು,
ಕಂಟ್ರೋಲ್ ಮಾಡೋಕ್ಕಾಗಲ್ಲ ಕಳ್ಳರನ್ನ. ಅದರಿಂದ ಅವ್ರು ಯಾರ್ಯಾರ್ದೋ ಮನೆಗೆ ಹೋಗಿ ಏನೇನೋ ಮಾಡಿಬಿಡೋ ಬದಲು ನಾವೇ ಒಂದು ಆಯ್ಕೆ ಮಾಡೊಂದು 6 ಮನೆ ತೆಕ್ಕೊಟ್ಬಿಡ್ತೀವಿ.
ನಾವೇ ಆಯ್ಕೆ ಮಾಡ್ತೀವಿ.
ಚೆನ್ನಾಗಿ ಹೇಳಿದ್ರಿ.
ಕಚಡಗಳೆಲ್ಲ ಎಲೆಕ್ಟ್ ಆಗಿದ್ದಕ್ಕೆ ಪ್ರಜಾಪ್ರಭುತ್ವ ಈ ಸ್ಟೇಜು. ನಾಯಿಗೆ ಬಾಡೂಟ ಹಾಕಕ್ಕೆ ಬಂದಿರೋದು. ಯಾರು ಡಾಕಿಂಗು? ಯಾರು ನಮ್ಮ BBMP docking ಯಾರದು?
ನಾನು ಯಾರು ಗೊತ್ತೇನ್ರೋ? ನಾಯಿ ರಾಣ.
ಏ ನಾಯಿ ಫ್ರೆಂಡ್ ಆಗಿದೆಯಲ್ಲ ನೀನು ನಾಯಿಗೆ ಅಂತ ಜನ ಹೇಳಿದ್ರೆ ಏನು ಮಾಡ್ತೀರಿ? ಥೂ ಥೂ ಥೂ, ಏನು ತಗಡ ಐಡಿಯಾ. ಆ ಕರೋನಾ ಟೈಮಲ್ಲಿ ತಗಡ ಹೊಡೆದಿದ್ರಲ್ಲ, ಎಂತೆಂಥ ತಗಡ ಐಡಿಯಾ. ಆಹಾ, ನಾಯಿಗೆ ಬಾಡೂಟ ಅಂತೆ.
ಅಣ್ಣ, ಇನ್ನು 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 ಏನೋ ಬೇಕಣ್ಣ.
ಇಂದಿರಾ ಕ್ಯಾಂಟೀನ್ ಮೇಂಟೈನ್ ಮಾಡೋಕ್ಕಾಗ್ತಿಲ್ಲ ಇವ್ರಿಗೆ,
ಹಾಂ, ಕರೆಕ್ಟಾಗಿ ಹೇಳಿದ್ರಿ. ಮನುಷ್ಯರಿಗೆ ಪಾಪ ಹಸುವನ್ನು ತೀರಿಸ್ತೀವಿ ಅಂದ್ಬಿಟ್ಟು ನೆಟ್ಗೆ ಇಂದಿರಾ ಕ್ಯಾಂಟೀನ್ ನಡ್ಸೋಕ್ಕಾಗದೇ ಇರೋಂಥ ಕಂತ್ರಿಗಳು ನೀವು.
ಇದಕ್ಕೆ ಬಾಡೂಟ.
ಇದು ಬಾಡೂಟ. ಯಾರ್ಯಾರ ಮನೆಯಲ್ಲಿ ಡೈಲಿ ಬಾಡೂಟವೋ ಇನ್ನು ಮುಂದೆ ಇದರಲ್ಲಿ ಯಾರ್ಯಾರ ಮನೆಯಲ್ಲೋ.
ಇನ್ಯಾರ್ಯಾರು ತಿಂತಾರೋ.
ಐಡಿಯಾ ಕೊಟ್ಟವನಿಗೆ ಸತ್ಯವಾಗ್ಲೂ ಹೇಳ್ತೀನಿ, ಏನಾದರೂ ಒಂದು ಬೆಂಗಳೂರಿನ ಸಿಟಿಸನ್ಸ್ ಎಲ್ಲ ಸೇರ್ಕೊಂಡೊಂದು ಅವಾರ್ಡ್ ಮಾಡಿ ಕೊಡಬೇಕು.
ಹ್ಞೂ, ಏನು ಸರ್? ಹ್ಞೂ ಹ್ಞೂ.
ಈ ಸರಿ ರಾಜ್ಯೋತ್ಸವ ಪ್ರಶಸ್ತಿಗೆ ರೆಕಮೆಂಡ್ ಮಾಡಿಸ್ತೀನಿ.
ಕಳ್ಸ್ಕೊಳ್ಳೋ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್, ಬಾಯ್.
ಈ MTV city ಯುಗದಲ್ಲಿ ಖುಷಿಯಾಗಿರ್ಬೇಕು.